ಕುಮಟಾ ತಾಲೂಕಿನ ಹೆಗಡೆಯ ಚಿಟ್ಟಿಕಂಬಿಯ ಮುಕ್ರಿ ಸಮಾಜ ಮಂದಿರದ ಬೆಳ್ಳಿ ಹಬ್ಬದ ಪ್ರಯುಕ್ತ ಸಾಂಸ್ಕೃತಿಕ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಕುಮಟಾ ತಾಲೂಕಿನ ಹೆಗಡೆ ಚಿಟ್ಟಿಕಂಬಿಯ ಶ್ರೀ ದುರ್ಗಾಂಬ ಗೆಳೆಯರ ಬಳಗದ ಆಶ್ರಯದಲ್ಲಿ ಮುಕ್ರಿ ಸಮಾಜ ಮಂದಿರದ ಬೆಳ್ಳಿ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡ ಸಾಂಸ್ಕೃತಿಕ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ದಾನಿಯಾದ ರಾಮಾ ಬಿ ಶಾನ್ಬಾಗ್ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕುಮಟಾ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಧೀರು ಶಾನ್ಬಾಗ್ ಮಾತನಾಡಿ, ಮುಕ್ರಿ ಸಮಾಜ ಮಂದಿರದ ಬೆಳ್ಳಿ ಹಬ್ಬದ ಪ್ರಯುಕ್ತ ಸಾಧಕರಿಗೆ ಸನ್ಮಾನ ಮತ್ತು ರಂಗಭೂಮಿ ಕಲೆಯನ್ನ ಪ್ರೋತ್ಸಾಹಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ಯಾವುದೇ ಕಾರ್ಯಕ್ರಮವಾದರೂ ಅದರಲ್ಲಿ ಸ್ಥಳೀಯ ಕಲಾವಿದರನ್ನ ಪೋಷಿಸುವ ಕಾರ್ಯವಾಗಬೇಕು ಎಂದು ಅವರು ಕರೆ ನೀಡಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಸಾಮಾಜಿಕ ಕಾರ್ಯಕರ್ತ ಮತ್ತು ಜೆಡಿಎಸ್ ಮುಖಂಡ ಸತೀಶ್ ಮಹಾಲೆ ಮಾತನಾಡಿ, ಅಶೋಕ್ ನಾಯ್ಕ್ ಕೂಜಳ್ಳಿಯವರ ನಿರ್ದೇಶನದಲ್ಲಿ ಮೂಡಿಬಂದ ರತ್ನಮಾಂಗಲ್ಯ ಸಾಮಾಜಿಕ ನಾಟಕ ತುಂಬಾ ಚೆನ್ನಾಗಿದೆ. ಉತ್ತಮ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ. ಅವರು ನಮ್ಮ ಕೂಜಳ್ಳಿಯವರು ಎಂದು ಹೇಳಿಕೊಳ್ಳಲು ಹೆಮ್ಮೆಯಾಗಿದೆ. ಇಲ್ಲಿನ ಯುವಕರು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಸಂಘಟಿಸಿರುವುದು ಖುಷಿಯ ಸಂಗತಿ. ಪ್ರತಿ ವರ್ಷವೂ ಇಂಥ ಕಾರ್ಯಕ್ರಮ ನಡೆಯುವಂತಾಗಲಿ ಎಂದು ಹಾರೈಸಿದರು.
ನಮ್ಮ ಕೂಜಳ್ಳಿ ಶ್ರೀ ಶಾಂತಿಕಾ ನಾಟ್ಯ ಸಂಘ ಸ ಇವರು ಈ ನಾಟಕವನ್ನು ಫೆಬ್ರವರಿಯಲ್ಲಿ ನಮ್ಮ ಕೂಜಳ್ಳಿಯಲ್ಲಿ ಮೊದಲು ಮೊಟ್ಟ ಮೊದಲನೇದಾಗಿ ಆಡಿದ್ರು. ಒಳ್ಳೆ ಕಲಾವಿದರು ಎಲ್ಲ ಇದ್ದಾರೆ ಇದರಲ್ಲಿ. ಅಶೋಕ್ ನಾಯ್ಕರವರ ನಿರ್ದೇಶನದ ಮುಖಾಂತರ ಈ ನಾಟಕ ಆಡಿದ್ರು. ಆಮೇಲೆ ಸಂತೆಗೋಳಿ ಪಂಚಾಯತ್ ಉಳ್ಳೂರು ಮಠದಲ್ಲಿ ಫೆಬ್ರವರಿ ಎಂಟರಂದು ಆಡಿದ್ರು. ಇವತ್ತು ಮತ್ತೆ ಇಲ್ಲಿಗೆ ಬಂದಿದ್ದಾರೆ. ನಾ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ನಾವು ಆಟನ ನಾಟಕ ನೋಡ್ಬೇಕಂದ್ರೆ ಮೂರ್ನಾಲ್ಕು ಕಿಲೋಮೀಟರ್ ದೂರ ಸುಡಿ ಹಚ್ಕೊಂಡು ಟೈರ್ ತಗೊಂಡು ಹೋಗ್ಬೇಕಂತ ಪ್ರಸಂಗ ಇತ್ತು. ಇವತ್ತು ಆ ಆ ಪ್ರಸಂಗ ಇಲ್ಲ. ವಾಹನದ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಒಂದು ಮಾತಿತ್ತು, ಹೋದ ತಿಂಗಳಲ್ಲಿ ಒಂದು ಮಾತು ಬಂತು, ವಿಮರ್ಶೆಗೆ ಬಂತು, ಟಿ ವಿ ಮಾಧ್ಯಮದ ಮುಂದೆ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇಲ್ಲ, ಕಡಿಮೆ ಆಗ್ತಾ ಬಂದಿದೆ ಅಂದ್ಕೊಂಡು. ಇದು ಅಪ್ಪಟ ಸುಳ್ಳಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಯುವ ಬಳಗ ಏನಿದೆ ಇವತ್ತು ಯೂತ್ಗಳಿದ್ದಾರಲ್ಲ, ತುಂಬ ದೇವ ದೇವಭಕ್ತರು ಹೌದು, ತುಂಬ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಕೊಡ್ತಾ ಅಭಿ ತುಂಬ ಒತ್ತಡವನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ನಾಲ್ಕು ವರ್ಷ ಹಿಂದ್ಗಡೆ ಇಲ್ಲಿ ನಮ್ಮ ಚಂದಾವರದ ಆಂಜನೇಯ ಸ್ವಾಮಿದು ಬಂತು. ತಾವು ಅದ್ಭುತವಾದ ಒಂದು ಮೆರವಣಿಗೆ ಕಾರ್ಯಕ್ರಮ ಕೊಟ್ಟದ್ದು, ಅದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದ ತನಕ ಹೆಸರುವಾಸಿ ಆಯಿತು. ಅದು ತುಂಬ ಖುಷಿ ಪಡುವಂಥ ವಿಷಯ.
ಈ ಸಂದರ್ಭದಲ್ಲಿ ಸಮಾಜ ಮಂದಿರದ ಅಭಿವೃದ್ಧಿಗೆ ಶ್ರಮಿಸಿದ ಹಿರಿಯರಿಗೆ, ರಕ್ತದಾನಿಗಳಿಗೆ ಮತ್ತು ಮಹಿಳಾ ಅಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ವಕೀಲರಾದ ವಿನಾಯಕ ಪಟ್ಗಾರ್, ಗುತ್ತಿಗೆದಾರ ವಿಘ್ನೇಶ್ ಮುಕ್ರಿ, ಶಿಕ್ಷಕ ವಿಜಯಕುಮಾರ್ ನಾಯ್ಕ್, ಪ್ರಮುಖರಾದ ಅಮರನಾಥ್ ಭಟ್, ಎಸ್ಎನ್ ಮುಕ್ರಿ, ಸತೀಶ್ ಅಂಬಿಗ ಇದ್ದರು. ಶ್ರೀ ದುರ್ಗಾಂಬ ಗೆಳೆಯರ ಬಳಗದ ಅಧ್ಯಕ್ಷ ಶ್ರೀಕಾಂತ ಮುಕ್ರಿ, ಕಾರ್ಯದರ್ಶಿ ಸಂಜಯ್ ಎನ್ ಮುಕ್ರಿ, ಲಕ್ಷ್ಮೀಕಾಂತ್ ಮುಕ್ರಿ, ಮಹಾದೇವ್ ಮುಕ್ರಿ ಸಹಕರಿಸಿದರು. ಶ್ರೀ ದುರ್ಗಾಂಬ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷರು, ಸದಸ್ಯರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ಪ್ರದರ್ಶನಗೊಂಡ ರತ್ನ ಮಾಂಗಲ್ಯ ಎಂಬ ಸಾಮಾಜಿಕ ನಾಟಕ ಪ್ರೇಕ್ಷಕರನ್ನ ರಂಜಿಸಿತು.
ನಾವಿಂದು ಎಂಥ ಜೋಡಿಯೋ.
ಗಿರಿನವಿಲು ಎಲ್ಲೋ, ಕರಿಮುಗಿಲು ಎಲ್ಲೋ, ಮಳೆ ಮಿಂಚು ಕಂಡು ಬಲು ಮೋಹಗೊಂಡು ಕುಣಿದಾಡಿ ಕೂಡಲೇ ಪ್ರೇಮ ಎನ್ನುವ ಮಾತಲ್ಲಿ ಎಂಥ ಮೋಡಿಯೋ, ಪ್ರೀತಿಸಿರುವ ನಾವಿಂದು ಎಂಥ ಜೋಡಿಯೋ.
Canara plus news, Kumta.